ಭಾಗ್ಯಲಕ್ಷ್ಮಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಕಿಶನ್ ಮನೆಯಲ್ಲಿ ಗಲಾಟೆ ಆಗಿರುತ್ತೆ. ಹಾಗಾಗಿ ಕಿಶನ್ ಮನೆ ಬಿಟ್ಟು ಫ್ರೆಂಡ್ ಮನೆಯಲ್ಲಿ ಬಂದಿರ್ತಾನೆ. ಆಗ ಭಾಗ್ಯ ಅಲ್ಲಿಗೆ ಕಿಶನ್ಗೆ ಊಟ ಕೊಡಕಂತ ಊಟನ ಪಾರ್ಸೆಲ್ ಆಗಿ ತಗೊಂಡ್ ಬಂದಿರ್ತಾಳೆ. ಅದನ್ನ ನೋಡ್ಕೊಂಡು ಕಿಶನ್ಗಂತೂ ತುಂಬಾನೇ ಬೇಜಾರಾಗಿ ಅಮ್ಮನ್ನೆಲ್ಲ ನೆನ್ಸ್ಕೊಂಡು ಹಾಗೆ ಕಿಶನ್ ಮತ್ತೆ ಭಾಗ್ಯ ಇಬ್ರು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಆದಿ ಅಲ್ಲಿಗೆ ಬಂದ್ಬಿಡ್ತಾನೆ. ಆದಿನ ನೋಡ್ಕೊಂಡು ಅಣ್ಣ ನೀನ್ ಯಾವಾಗ ಅಣ್ಣ ಬಂದೆ ಅಂತ ಕಿಶನ್ ಕೇಳ್ತಾ ಇರ್ಬೇಕಾದ್ರೆ ನಾನು ಮಾತಾಡ್ ನೀವಿಬ್ರು ಮಾತಾಡ್ತಾ ಇದ್ರಲ್ವಾ, ನಾನು ಅವಾಗ್ಲೇನೆ ಬಂದೆ. ನೋಡ್ ಕಿಶನ್, ಆಗಿದೆ ಅಂತ ಆಗೋಯ್ತು, ಮತ್ತೆ ನೀನು ಮನೆಗೇನೆ ಬಂದ್ಬಿಡು ಅಂತ ಆದಿ ಕರಿತಾ ಇರ್ಬೇಕಾದ್ರೆ ಇಲ್ಲ ಅಣ್ಣ, ನಾನ್ ಮಾತ್ರ ಯಾವುದೇ ಕಾರಣಕ್ಕೂ ಆ ಮನೆಗೆ ಬರಲ್ಲ, ನೀವೆಲ್ರನ್ನೂ ಸೇರ್ಕೊಂಡು ಹೇಳ್ಬಿಟ್ಟಿದ್ದೀರಲ್ಲ ಆಸ್ತಿಯಲ್ಲಿ ಯಾವುದೇ ಪಾಲಿಲ್ಲ, ಹಾಗೆ ನಿಮ್ಗೂ ಮತ್ತೆ ಆ ಮನೆಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟಿದ್ದೀರಲ್ಲ ಅಣ್ಣ, ಇನ್ನು ನಾನ್ ಮಾತ್ರ ಯಾವುದೇ ಕಾರಣಕ್ಕೂ ಆ ಮನೆಗೆ ನಾನ್ ಬರಲ್ಲ ಅಣ್ಣ ಅಂತ ಕಿಶನ್ ಹೇಳ್ಬಿಡ್ತಾನೆ. ಆಗ ಭಾಗ್ಯ ಮಾತ್ರ ತುಂಬಾನೇ ಬೇಜಾರಾಗ್ಬಿಟ್ಟು, ನೋಡಿ ಕಿಶನ್, ಮನೆ ಅಂತ ಅಂದ್ರ ಮೇಲೆ ಒಂದ್ ಮಾತು ಹೋಗುತ್ತೆ ಬರುತ್ತೆ, ಆದ್ರೆ ಈ ಮಾತಿಗಿಂತ ನಮ್ಗೆ ಸಂಬಂಧನೇ ಮುಖ್ಯ. ಮನೇಲಿ ಇರೋರು ಯಾರು ಹೇಳಿ? ನಿಮ್ಮ ಅಪ್ಪ, ನಿಮ್ಮ ಅತ್ತೆ, ನಿಮ್ಮ ಅಣ್ಣ, ಹಾಗೆ ನಿಮ್ ತಂಗಿ, ನಿಮ್ಮ ಅಕ್ಕ ಅಲ್ವಾ? ನೋಡಿ, ಮಾತ್ ಮನೆ ಅಂತ ಅಂದ್ರ ಮೇಲೆ ಈ ತರ ಸಂಬಂಧಗಳ ಮಧ್ಯೆ ಒಂದೊಂದ್ ಮಾತ್ ಬರೋದನ್ನು ನಿಜ. ಆದ್ರೆ ಆ ಮಾತನ್ನೆಲ್ಲ ಸೈಡ್ಗೆ ಇಟ್ಬಿಟ್ಟು ನಾವು ಸಂಬಂಧದ ಜೊತೆಗಳಿಗೇನೆ ಸಂಬಂಧದ ಜೊತೆಗೇನೆ ಮುಂದೆ ಹೋಗ್ಬೇಕು, ಅದೇ ಜೀವನ ಕಿಶನ್ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ನೋಡ್ ಕಿಶನ್, ಏನೋ ಒಂದು ಹೀಟ್ ಮೂಮೆಂಟ್ ಅಲ್ಲಿ ನಾನು ಆತರ ಮಾತಾಡ್ಬಿಟ್ಟೆ, ನಾನು ಆತರ ಮಾತಾಡ್ಬಾರ್ದಿತ್ತು, ಈ ಅಣ್ಣನ್ನ ಕ್ಷಮಿಸ್ಬಿಟ್ಟು ನೀನು ಮನೆಗ್ ಬರ್ತೀಯಾ ಅಂತ ಆಗ ಆದಿ ಮತ್ತೆ ಕೇಳ್ತಿರ್ಬೇಕಾದ್ರೆ ಆಗ ಭಾಗ್ಯ ಕಣ್ಸನ್ನೆ ಮಾಡ್ಬಿಟ್ಟು ಹೋಗಕ್ಕೆ ಒಪ್ಪಿಸ್ತಾಳೆ ಕಿಶನ್ನ. ನೋಡ್ ಕಿಶನ್, ಈ ಅಣ್ಣನ್ ಮೇಲೆ ನಿನ್ಗೆ ಗೌರವ ಪ್ರೀತಿ ಏನಾದ್ರೂನು ಇದ್ದದಿದ್ರೆ ನಾನು ಹೊರಗಡೆ ಕಾರಲ್ಲಿ ಕೂತ್ಕೊಂಡು ಕಾಯ್ತಾ ಇದ್ದೀನಿ, ನೀನು ಕಾರ್ ಬಂದು ಹತ್ತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಆದಿ ಹೋಗಕ್ಕಂತ ರೆಡಿ ಆಗ್ತಾರೆ. ಮತ್ತೆ ವಾಪಸ್ ಬಂದ್ಬಿಟ್ಟು, ನೋಡು ನಿನ್ ಮೇಲೆ ನನ್ಗೆ ತುಂಬಿಕೆನೆ ತುಂಬಾನೇ ನಂಬಿಕೆ ಇದೆ, ಆ ನಂಬಿಕೆನ ಸುಳ್ಳು ಮಾಡ್ಕೋಬೇಡ, ನೀನ್ ಬಂದೇ ಬರ್ತೀಯ ಅಂತ ನನಗ್ ಗೊತ್ತಿತ್ತು, ನನಗ್ ಗೊತ್ತು, ಹಾಗಾಗಿ ನಾನು ಕಾರಲ್ಲಿ ಕಾಯ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು ಆದಿ ಅಲ್ಲಿಂದ ಹೊರಟೋಗಿದ ತಕ್ಷಣ ಈ ಕಡೆ ಭಾಗ್ಯ, ನೋಡಿ ನೀವೇನನ್ನು ಕೂಡ ಯೋಚನೆ ಮಾಡ್ಬೇಡಿ, ಇದೆಲ್ಲ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಕಿಶನ್ ಅನ್ನ ಒಪ್ಪಿಸ್ಬಿಟ್ಟು ಅಲ್ಲಿಂದ ಕಿಶನ್ ಹೋಗ್ಬಿಡ್ತಾನೆ. ಆದಿ ಕಾರ್ ಹತ್ರ ಬಂದ್ಕೊಂಡು ಆಗ ಕೂತ್ಕೊಳಕಂತ ರೆಡಿ ಆಗ್ತಾನೆ. ಆದಿ ಕೈಯಲ್ಲಿರೋ ಭಾಗ್ಯ ಕೊಟ್ಟಿರೋ ಊಟದ ಬ್ಯಾಗ್ ನೋಡ್ಕೊಂಡು ಇದೇನ್ ಬ್ಯಾಗು ಅಂತ ಆಗ ಆದಿ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಅಣ್ಣ, ನಾನಿಲ್ಲಿ ಫ್ರೆಂಡ್ ಜೊತೆಗಿದ್ದೆ ಅಲ್ವಾ, ಹಾಗಾಗಿ ನನ್ಗೆ ಅಡ್ಗೆ ಮಾಡಕ್ ಕಷ್ಟ ಆಗುತ್ತಂತ ಭಾಗ್ಯ ಅವರು ಊಟ ತಗೋ ಬಂದಿದ್ರಣ್ಣ, ಆದ್ರೆ ಅವ್ರ ಕೈ ರುಚಿ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ, ಆ ರುಚಿನ ನನ್ಗೆ ಮಿಸ್ ಮಾಡ್ಕೊಳಕ್ಕೆ ಇಷ್ಟ ಆಗ್ಲೇ ಇಲ್ಲ ಅಣ್ಣ, ಹಾಗಾಗಿ ಆ ಊಟ ಪಾರ್ಸೆಲ್ ಅನ್ನ ನಾನ್ ತಗೋ ಬಂದಿದ್ದೀನಿ ಅಣ್ಣ ಅಂತ ಹೇಳಿದ ತಕ್ಷಣ ಸರಿ ಆಯ್ತು ಬಾ ಕೂತ್ಕೋ ಅಂತ ಕಾರಲ್ಲಿ ಕೂರಿಸ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾರೆ ಆದಿ ಮತ್ತೆ ಕಿಶನ್. ಅವರಿಬ್ರು ಒಟ್ಟಿಗೆ ಹೋಗಿರೋದನ್ನ ನೋಡ್ಕೊಂಡು ಭಾಗ್ಯ ಅಂತೂ ತುಂಬಾನೇ ಖುಷಿ ಆಗ್ಬಿಟ್ಟು, ಅಂತೂ ಅವ್ರ ಮನೆಗೇನೆ ಸೇರೋ ಹಾಗಾಯ್ತಲ್ಲ, ಎಲ್ಲಿ ಅವರು ಮನೆಯಿಂದ ದೂರ ಆಗಿ ಒಬ್ಬಂಟಿಯಾಗಿ ಉಳಿದ್ ಬಿಡ್ತಾರೇನೋ ಅಂತ ನನ್ಗೆ ತುಂಬಾನೇ ಭಯ ಆಗಿತ್ತು, ಕೊನೆಗೂ ಆ ದೇವ್ರು ಮತ್ತೆ ಅವ್ರ ಮನೆಗೇನೆ ಸೇರ್ಸೋ ಹಾಗ್ಬಿಟ್ಟ ಅಂತ ಭಾಗ್ಯ ತುಂಬಾನೇ ಖುಷಿ ಆಗ ಇರ್ತಾಳೆ. ಇನ್ನ ಒಂದ್ ಕಡೆ ಮಾರನೇ ದಿನ ಬೆಳಿಗ್ಗೆನೆ, ಅತ್ತೆ ಹೇಗಿದ್ರು ಮದ್ವೆ ಕಾರ್ಡ್ ಎಲ್ಲ ಬಂದಿದೆಯಲ್ಲ, ಇವತ್ತಿಂದನೇ ಕಾರ್ಡನ್ನೆಲ್ಲ ಹಂಚಕ್ಕೆ ಶುರು ಮಾಡ್ಬಿಡೋಣ, ನಮ್ಮ ಹಳೆ ಮನೆ ಕಡೆ ನಾನು ಕಾರ್ಡನ್ನೆಲ್ಲ ತಗೊಂಡೋಗಿ ಅಪ್ಪನ ಹತ್ರ ಕೊಟ್ಬಿಟ್ಟು ಅಲ್ಲಿರೋರು ಎಲ್ರಿಗೂ ಕೂಡ ಅಪ್ಪನ ಹತ್ರನೇ ಕೊಟ್ಬಿಡಕ್ಕೆ ಹೇಳ್ತೀನಿ ಅತ್ತೆ ಅಂತ ಭಾಗ್ಯ ಹೇಳಿದ ತಕ್ಷಣ ಸರಿ ಆಯ್ತಮ್ಮ, ಮೊದ್ಲು ಆ ಕೆಲಸ ಮಾಡಿ ನಿಮ್ಮ ಅಪ್ಪನಿಗೆ ಒಂದ್ ಸ್ವಲ್ಪ ಕಾರ್ಡನ್ನ ಕೊಟ್ ಬರಕ್ಕೆ ನೀನೇನೆ ಕೊಟ್ಬಿಟ್ ಬಾರಮ್ಮ ಅಂತ ಹೇಳಿದ ತಕ್ಷಣ ಭಾಗ್ಯ ಒಂದಿಷ್ಟು ಕಾರ್ಡನ್ನು ತಗೊಂಡು ಹಾಗೆ ಆ ವಿಠಲ್ ಮೂರ್ತಿ ಅವ್ರಿಗೆ ಕೊಟ್ಬಿಟ್ಟು ಭಾಗ್ಯ ಮನೆಗೆ ವಾಪಸ್ ಆಗ್ತಾ ಇರ್ಬೇಕಾದ್ರೆ ಈ ಕಡೆ ವಿಠಲ್ ಮೂರ್ತಿ ಅವರು ಕಾರ್ಡನ್ನ ಹಾಗೆ ಬಿಡಿಸಿ ಎಲ್ಲ ಕಡೆನೂ ಹಂಚ್ಬೇಕಂತ ಹೋಗ್ತಾ ಇರ್ತಾರೆ. ದಾರಿ ಮಧ್ಯದಲ್ಲೇನೆ ಹಾಗೇನೆ ಒಂದ್ ಕಾರ್ಡನ್ನ ಹೇಗಿದೆ ಅಂತ ನೋಡೋಣ ಅಂತ ಓಪನ್ ಮಾಡಿ ನೋಡ್ತಾರೆ. ಓದ್ಬಿಟ್ಟು ಅವರಿಗೆ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಆಗ ಮತ್ತೆ ಭಾಗ್ಯನಿಗೆ ಕಾಲ್ ಮಾಡ್ಬಿಟ್ಟು, ಭಾಗ್ಯ ನೀನಿವಾಗ ಮದ್ವೆ ಹಾಲ್ ಅಲ್ಲಿ ಸಾರಿ ಮದ್ವೆ ಕಾರ್ಡಲ್ಲಿ ಪ್ರಿಂಟ್ ಆಗಿದೆಯಲ್ಲ, ಆ ಹಾಲು ತುಂಬಾನೇ ಕಾಸ್ಟ್ಲಿ ಇದೆಯಲ್ಲಮ್ಮ ಅಂತ ಹೇಳ್ಬಿಡ್ತಾರೆ. ಆಗ ಭಾಗ್ಯ, ಇಲ್ಲಪ್ಪ ಅದು ನಮ್ಮ ಮನೆ ಪಕ್ಕದಲ್ಲೇನೆ ಆ ಲಾಸ್ಟ್ ರೋಡ್ ಅಲ್ಲಿ ಇರೋ ಹಾಲ್ ಅಲ್ಲಪ್ಪ, ಅದು ತುಂಬಾನೇ ಚಿಕ್ಕ ಹಾಲು, ಅದಕ್ಕೆ ಜಾಸ್ತಿ ದುಡ್ಡು ಆಗಲ್ಲಪ್ಪ ಅಂತ ಭಾಗ್ಯ ಹೇಳಿದ ತಕ್ಷಣ, ಇಲ್ಲಮ್ಮ ಭಾಗ್ಯ, ನೀನ್ ಹೇಳ್ತಾ ಇರೋ ಹಾಲು ಮದ್ವೆ ಕಾಗದದಲ್ಲಿ ಪ್ರಿಂಟೇನೆ ಆಗಿಲ್ಲಮ್ಮ, ಈ ಪ್ರಿಂಟ್ ಆಗಿರೋದು ಇದು ನಮ್ ಊರಿಂದ ಸ್ವಲ್ಪ ಆಚೆಗಡೆನೆ ಇರೋದು, ನಮ್ಗ್ ಸ್ವಲ್ಪ ದೂರನೂ ಆಗುತ್ತೆ, ಅಲ್ದೆ ಇದು ತುಂಬಾ ದೊಡ್ಡ ಹಾಲು, ಇದಕ್ಕೆ ತುಂಬಾನೇ ಖರ್ಚಾಗ್ಬಿಡುತ್ತೆ ಭಾಗ್ಯ ಅಂತ ವಿಠಲ್ ಮೂರ್ತಿ ಅವರು ಹೇಳಿದ ತಕ್ಷಣ ಈ ಕಡೆ ಭಾಗ್ಯಗಂತೂ ತುಂಬಾನೇ ಗಾಬರಿ ಆಗ್ಬಿಟ್ಟು, ಅಪ್ಪ ಇವಾಗ ನಾನು ಮನೆ ಹತ್ರನೇ ಇದ್ದೀನಿ, ಮನೆಗೆ ಹೋಗ್ಬಿಟ್ಟು ಕಾರ್ಡನ್ನ ಒಂದ್ಸರಿ ಚೆಕ್ ಮಾಡಿ ನಾನ್ ನಿಮ್ಗೆ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಭಾಗ್ಯ ತುಂಬಾನೇ ಗಾಬರಿಯಲ್ಲಿ ಮನೆಗೇನೆ ಬಂದ್ಬಿಡ್ತಾಳೆ. ಇತ್ತ ಭಾಗ್ಯ ಮನೆಗೆ ಗಾಬರಿಯಲ್ಲಿ ಬಂದಿರೋದನ್ನ ನೋಡ್ಕೊಂಡು ಮನೆಯವರೆಲ್ಲ ಆಗ ಏನಾಯ್ತು ಭಾಗ್ಯ, ಯಾಕಮ್ಮ ಇಷ್ಟೊಂದು ಗಾಬರಿಯಲ್ಲಿ ಇದೆಯಲ್ಲ, ಏನಾಯ್ತು ಅಂತ ಆಗ ಕುಸುಮ ಅವ್ರು ಕೇಳ್ತಿರ್ಬೇಕಾದ್ರೆ, ಅತ್ತೆ ಅದು ಮದ್ವೆ ಕಾಗದದಲ್ಲಿ ಏನೋ ಪ್ರಿಂಟ್ ಮಿಸ್ಟೇಕ್ ಆಗಿದೆ ಅಂತ ಅಪ್ಪ ಹೇಳ್ತಾ ಇದ್ರು, ಹಾಗಾಗಿ ಅದನ್ನ ನೋಡೋಣ ಅಂತ ಬಂದೆ ಅಂತ ಭಾಗ್ಯ ಮನೆಗ್ ಬಂದು ಒಂದ್ ಕಾರ್ಡನ್ನು ಓಪನ್ ಮಾಡಿ ನೋಡ್ಬಿಡ್ತಾಳೆ. ಆಗ ಅದ್ರಲ್ಲಿ ವೆನ್ಯೂ ಚೇಂಜ್ ಆಗಿರುತ್ತೆ. ಅದನ್ನ ನೋಡ್ಕೊಂಡು ಭಾಗ್ಯಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆಗ ಏನಮ್ಮ ಭಾಗ್ಯ, ಏನ್ ಬದ್ಲಾಗಿದೆ ಅಂತ ಭಾಗ್ಯನ್ ಮನೆಯವರು ಕೇಳ್ತಿರ್ಬೇಕಾದ್ರೆ, ಅತ್ತೆ ಅದು ಮದುವೆ ನಡೆಸುವ ಹಾಲೇನೆ ಬದ್ಲಾಗ್ಬಿಟ್ಟಿದೆ ಅತ್ತೆ ಅಂತ ಭಾಗ್ಯ ಹೇಳಿದ ತಕ್ಷಣ ಮನೆಯವ್ರಿಗೆಲ್ಲ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಅಕ್ಕ ಇದು ಹೇಗಕ್ಕ ಆಗೋಕ್ ಸಾಧ್ಯ, ನಾವೇನೆ ಕರೆಕ್ಟ್ ಆಗಿ ಓದಿನೇ ಅಲ್ಲಿ ಮತ್ತೆ ಪ್ರಿಂಟ್ಗೆ ಕೊಟ್ ಬಂದಿರೋದಲ್ಲ ಅಕ್ಕ, ಅವ್ರು ಹೇಗಕ್ಕ ಚೇಂಜ್ ಮಾಡಕ್ಕೆ ಸಾಧ್ಯ ಅಂತ ಪೂಜಾ ಕೇಳ್ತಿರ್ಬೇಕಾದ್ರೆ, ಅದೇ ಪೂಜಾ ನನ್ಗೂನು ಅರ್ಥನೇ ಆಗ್ತಾ ಇಲ್ಲ, ನಾನು ಚೆಕ್ ಮಾಡಿದೀನಿ, ಹಾಗೆ ಅತ್ತೆ ಮಾವ ಎಲ್ರನ್ನೂ ಕೂಡ ಚೆಕ್ ಮಾಡಿದಲ್ದೆ ನಾನು ಹಾಗೆ ಕನ್ನಿಕಾ ಮತ್ತೆ ಮೀನಾಕ್ಷಿ ಅವ್ರ ಹತ್ರನೂ ಕೂಡ ಚೆಕ್ ಮಾಡ್ಸಕ್ ಹೇಳಿದೀನಿ, ಅವಾಗೆಲ್ಲ ಚೆಕ್ ಮಾಡುವಾಗ ಕರೆಕ್ಟ್ ಆಗಿನೇ ಇತ್ತು, ಆದ್ರೆ ಇವಾಗ ಹೇಗ್ ಬದ್ಲಾಗಿದೆ ಅಂತ ನನ್ಗೊಂದೂನು ಅರ್ಥನೇ ಆಗ್ತಾ ಇಲ್ಲ. ಆದ್ರೆ ಇವಾಗ ಪ್ರಿಂಟ್ ಆಗಿರೋ ಹಾಲು ತುಂಬಾನೇ ದೊಡ್ಡದು, ಅಲ್ಲಿ ಮದ್ವೆ ಮಾಡಿಸ್ಬೇಕು ಅಂತಂದ್ರೆ ತುಂಬಾನೇ ಖರ್ಚಾಗ್ಬಿಡುತ್ತೆ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಈ ಕಡೆ ಭಾಗ್ಯನ ಮನೆಯವ್ರಿಗೆಲ್ಲ ತುಂಬಾನೇ ಟೆನ್ಷನ್ ಆಗ್ಬಿಟ್ಟು, ಏನಮ್ಮ ಭಾಗ್ಯ ಇದು ಈ ತರ ಆಗೋಗ್ಬಿಟ್ಟಿದೆ, ಏನ್ ಮಾಡೋದು ಇನ್ನ ಅಂತ ಆಗ ಕುಸುಮ ಕೇಳ್ತಾ ಇರ್ತಾರೆ. ಆಗ ಸುನಂದ ಅವ್ರು ಮಾತ್ರ ತುಂಬಾನೇ ಬೇಜಾರಾಗ್ಬಿಟ್ಟು, ಒಟ್ನಲ್ಲಿ ಈ ಪೂಜನ್ ಮದ್ವೆ ಆರಂಭಿಸಿದಾವಾಗ್ಲಿಂದ ಏನಾದ್ರೂ ಒಂದು ಎಡವಟ್ಟನ್ನು ಆಗ್ತಾನೆ ಇದೆ, ಇನ್ನ ಏನ್ ಮಾಡೋದೆ ಭಾಗ್ಯ ಅಂತ ಸುನಂದನು ಕೇಳ್ತಿರ್ಬೇಕಾದ್ರೆ ನನ್ಗೆ ಅದೇನೆ ಗೊತ್ತಾಗ್ತಾ ಇಲ್ಲಮ್ಮ ಅಂತ ಆಗ ಭಾಗ್ಯ ಹೇಳ್ಬಿಡ್ತಾಳೆ. ಆಗ ಧರ್ಮ ಅವರು, ನೋಡಮ್ಮ ಭಾಗ್ಯ, ನೀನ್ ಮದ್ವೆ ಕಾರ್ಡನ್ನ ಪ್ರಿಂಟ್ ಹಾಕ್ಸಿದ್ಯಲ್ಲಮ್ಮ, ಅವ್ರಿಗೇನೆ ಒಂದ್ ಮಾತ್ ಕೇಳು, ನಾವು ಸರಿಯಾಗಿ ಕೊಟ್ಟಿದೀವಿ, ಈ ತರ ಮಿಸ್ಟೇಕ್ಸ್ ಯಾಕೆ ಮಾಡಿದಾರಂತ ಅವ್ರನ್ನೇ ಒಂದ್ ಮಾತು ಕೇಳಮ್ಮ ಅಂತ ಧರ್ಮ ಅವ್ರು ಹೇಳಿದ ತಕ್ಷಣ, ಆಯ್ತ್ ಮಾವ ನೀವ್ ಹೇಳ್ತಾ ಇರೋದು ಕರೆಕ್ಟ್, ಅಲ್ಲೇನ್ ಒಂದ್ಸರಿ ವಿಚಾರಿಸ್ ನೋಡಿಸ್ತೀನಿ ಅಂತ ಭಾಗ್ಯ ಅವರಿಗೆ ಕಾಲ್ ಮಾಡ್ಬಿಟ್ಟು ಹೇಳ್ತಾಳೆ ಪ್ರಾಬ್ಲಮ್ಸ್ ಆಗಿರೋದನ್ನ. ಆಗ ಅವ್ರು ಹೇಳ್ತಾರೆ, ಮೇಡಮ್ ನಮ್ಗೆ ಒಂದ್ ಕಾಲ್ ಬಂದಿತ್ತು ಮೇಡಮ್, ನಾವು ಹುಡ್ಗನ್ ಮನೆಯವ್ರು ಅಂತ ಹೇಳಿ ಅವರು ನಮ್ಗೆ ವೆನ್ಯೂನ ಚೇಂಜ್ ಮಾಡಕ್ ಹೇಳಿದ್ರು, ಹಾಗಾಗಿ ಅವ್ರು ಹೇಳಿರೋ ವೆನ್ಯೂನೇ ನಾವು ಪ್ರಿಂಟ್ ಹಾಕ್ಸಿದೀವಿ ಅಂತ ಅವ್ರು ಹೇಳಿದ ತಕ್ಷಣ ಈ ಕಡೆ ಭಾಗ್ಯಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆಗ ಮತ್ತೆ ಮನೆಯವರೆಲ್ಲ ಏನಾಯ್ತಕ್ಕ, ಅವ್ರು ಏನಂತ ಹೇಳಿದ್ದಾರೆ ಅಂತ ಆಗ ಪೂಜೆ ಕೇಳ್ತಿರ್ಬೇಕಾದ್ರೆ, ಅದು ಹುಡ್ಗನ್ ಮನೆಯವರಿಂದ ಯಾರೋ ಕಾಲ್ ಬಂದು ಈ ವೆನ್ಯೂನ ಪ್ರಿಂಟ್ ಹಾಕ್ಸಿ ಅಂತ ಹೇಳಿದಾರಂತೆ, ಹಾಗಾಗಿ ನಾವು ಕೊಟ್ಟಿರೋದನ್ನ ತೆಗೆದು ಬಿಟ್ಟು ಅವರು ಈ ಹೆಸರನ್ನ ನಾವು ಹಾಕ್ಸಿದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಂತ ಭಾಗ್ಯ ಹೇಳಿದ ತಕ್ಷಣ ಏನೇ ಇದು ಭಾಗ್ಯ, ಇದು ಈ ತರ ಆಗೋಯ್ತು ಅಂದ್ರೆ ಬೀಗ್ರ ಮನೆಯಿಂದ ಯಾರೋ ಫೋನ್ ಮಾಡಿ ಹೇಳಿರೋದ, ಯಾರದು ಈ ತರ ಕೆಲಸ ಮಾಡಕ್ ಅಲ್ಲಿ ಯಾರ್ ಸಾಧ್ಯ ಅಂತ ಆಗ ಸುನಂದ ಹೇಳ್ತಿರ್ಬೇಕಾದ್ರೆ ಆಗ ಪೂಜಾ, ಗೊತ್ತಾಯ್ತಕ್ಕ ನನಗ್ ಗೊತ್ತಾಯ್ತು, ಇದ್ ಮಾಡಿರೋದು ಬೇರೆ ಯಾರು ಅಲ್ಲ, ಆ ಕನ್ನಿಕನೇ ಮಾಡಿರೋದು. ಅವಳಿಗೆ ಹೇಗಾದ್ರೂ ಮಾಡಿ ಅತ್ತೆ ಜೊತೆಗೇನೆ ಸೇರ್ಕೊಂಡು ಮದ್ವೆ ನಿಲ್ಲಿಸ್ಬೇಕು ಅಂತ ಕಾಯ್ತಿದ್ಲಲ್ಲ ಅಕ್ಕ, ಈ ಹಾಲನ್ನ ದೊಡ್ಡದಾಗಿರೋ ಹಾಲನ್ನ ಬುಕ್ ಮಾಡಿ ಹೇಗಾದ್ರೂ ಈ ಮದ್ವೆ ನಿಲ್ಲಿಸ್ಬೇಕು ಅಂತ ಅವಳೇ ಪ್ಲಾನ್ ಮಾಡ್ತಾ ಇರೋದು ಅಂತ ಆಗ ಪೂಜಾ ಹೇಳಿದ ತಕ್ಷಣ ಭಾಗ್ಯಗಂತೂ ತುಂಬಾನೇ ಬೇಜಾರಾಗುತ್ತೆ. ಆಗ ಕುಸುಮ ಅವರು, ಭಾಗ್ಯ ಇನ್ನ ಏನ್ ಮಾಡೋದಮ್ಮ, ನಮ್ಮ ಹತ್ರ ಇವಾಗ ಹೊಸ ಕಾರ್ಡನ್ನ ಪ್ರಿಂಟ್ ಹಾಕ್ಸುವಷ್ಟು ಟೈಮ್ ಬೇರೆ ಇಲ್ಲ, ಮದ್ವೆ ದಿನಾನೇ ಹತ್ರದಲ್ಲಿ ಬೇರೆ ಬಂದ್ಬಿಟ್ಟಿದೆ, ಮತ್ತೆ ಕಾರ್ಡನ್ನ ಪಿಂಕ್ಸ್ ಪ್ರಿಂಟ್ ಹಾಕ್ಸೋಕಂತ ಹೋದ್ರೆ ಅದಕ್ಕಿಷ್ಟು ಅನಾವಶ್ಯಕ ದುಡ್ಡು ಖರ್ಚಾಗುತ್ತಲ್ಲಮ್ಮ ಅಂತ ಆಗ ಕುಸುಮ ಅವರು ಮನೆಯವರೆಲ್ಲರೂ ಕೂಡ ಗಾಬರಿ ಆಗಿ ಇರ್ಬೇಕಾದ್ರೆ, ನೋಡಿ ನೀವ್ ಯಾರನ್ನು ಕೂಡ ಟೆನ್ಷನ್ ಮಾಡ್ಕೋಬೇಡಿ, ನಾನು ಇದಕ್ಕೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ ಭಾಗ್ಯ ಹೇಳ್ತಾಳೆ. ಈ ಕಡೆ ಕಿಶನ್ ಮಾತ್ರ ಮನೆಗ್ ಬಂದು ತುಂಬಾನೇ ಬೇಜಾರಾಗಿ, ಅಪ್ಪ ನಾನ್ ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು ಅಪ್ಪ ಅಂತ ಹೇಳ್ಕೊಂಡು ಕಾಮತ್ ಅವ್ರ ರೂಮಿಗೆ ಬಂದ್ಬಿಡ್ತಾನೆ. ಬಾರಪ್ಪ ಕಿಶನ್, ಏನ್ ಮಾತಾಡ್ಬೇಕು ಅಂತ ಕಾಮತ್ ಅವರು ಕೇಳಿದ ತಕ್ಷಣ, ಯಾಕಪ್ಪ ನನ್ ಮದ್ವೆಗೆನೆ ಇಷ್ಟೊಂದು ಇವರೆಲ್ಲ ಪ್ರಾಬ್ಲಮ್ಸ್ ಕೊಡ್ತಾ ಇದ್ದಾರಪ್ಪ, ಪೂಜಾ ಮತ್ತೆ ಆ ಭಾಗ್ಯ ಮನೆಯವರು ಎಷ್ಟೊಂದು ಒಳ್ಳೆಯವರು, ಆದ್ರೆ ಅನ್ನ ಅಣ್ಣ ಮತ್ತೆ ಕನ್ನಿಕಾ ಅತ್ತೆ ಯಾಕಪ್ಪ ಅವರು ಇಷ್ಟೆಲ್ಲ ಅವ್ರನ್ನ ಪರೀಕ್ಷೆ ಮಾಡ್ತಿದ್ದಾರೆ, ಅವ್ರು ಯಾಕಪ್ಪ ಅವ್ರು ಒಳ್ಳೆತನನ ಅರ್ಥನೇ ಮಾಡ್ಕೊಂತಿಲ್ಲ ಅಂತ ಕಿಶನ್ ತುಂಬಾ ಬೇಜಾರದಲ್ಲಿ ಕೇಳ್ತಾ ಇರ್ಬೇಕಾದ್ರೆ, ನೋಡಪ್ಪ ಕಿಶನ್, ನಿನ್ ಮನ್ಸು ನಿನ್ನ ದುಃಖ ಏನು ಅಂತ ನನ್ಗೆ ಅರ್ಥ ಆಗುತ್ತಪ್ಪ ನೋಡಪ್ಪ, ಆದ್ರೆ ಭಾಗ್ಯ ಎಂತವ್ರು ಅಂತ ನಾವ್ ಹೇಳಿದ್ರೆ ಇವ್ರು ಯಾರನ್ನು ಕೂಡ ಕೇಳುವ ಮನಸ್ಥಿತಿಯಲ್ಲಿ ಅಲ್ಲ ಇಲ್ಲ ಅಲ್ಲಪ್ಪ, ಇವರಿಗೆ ಅದು ಭಾಗ್ಯ ಮತ್ತೆ ಭಾಗ್ಯನ ಮನೆಯವ್ರು ಏನು ಅಂತ ಅರ್ಥ ಆಗುತ್ತೆ ನೋಡು, ಆ ದಿನ ಏನನ್ನು ಕೂಡ ದೂರದಲ್ಲಿಲ್ಲ ನೋಡು, ನೀನ್ ಇದನ್ನೆಲ್ಲ ಮನ್ಸಿಗೆ ಹಾಕೊಳ್ಳೋದ್ ಬಿಟ್ಟು ಮದ್ವೆಗೆ ಏನ್ ತಯಾರಿ ಆಗ್ಬೇಕೋ ಅದನ್ನೆಲ್ಲ ನೀನು ಆ ಕಡೆ ಗಮನ ಕೊಡು ಅಂತ ಕಿಶನನ್ನ ಸಮಾಧಾನ ಮಾಡ್ತಾರೆ ಕಾಮತ್ ಅವರು. ಈ ಕಡೆ ಭಾಗ್ಯ ಮಾತ್ರ, ನೋಡಿ ನೀವ್ ಯಾರನ್ನು ಕೂಡ ಗಾಬರಿ ಆಗುವಂತ ಅವಶ್ಯಕತೆ ಇಲ್ಲ, ನಾನು ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ತೀನಿ, ಸದ್ಯಕ್ಕೆ ಇವಾಗ ನಾನು ಹೋಗ್ಬಿಟ್ಟು ಕಿಶನ್ ಅವ್ರ ಮನೆಯವರಿಗೆ ಒಂದಷ್ಟು ಕಾಗದನೆಲ್ಲ ಕೊಟ್ಬಿಟ್ಟು ಬರ್ತೀನಿ, ಅವ್ರನ್ನು ಕೂಡ ಹಂಚಬೇಕಲ್ವಾ ಅಂತ ಹೇಳ್ಬಿಟ್ಟು ಭಾಗ್ಯ ಒಂದಿಷ್ಟು ಕಾರ್ಡನ್ನ ತಕೊಂಡು ಹಾಗೆ ಕಿಶನ್ ಮನೆಗೇನೆ ಬಂದಿದ ತಕ್ಷಣ ಭಾಗ್ಯನ ನೋಡ್ಕೊಂಡು ಹಾಗೆ ಕನ್ನಿಕಾ ಮತ್ತೆ ಮೀನಾಕ್ಷಿಗಂತೂ ತುಂಬಾನೇ ಶಾಕ್ ಇಂದ ಹಾಗೆ ಮುಖ ಮುಖ ನೋಡ್ಕೊಂತಾ ಇರ್ತಾರೆ. ಆಗ ಭಾಗ್ಯ ನಿಧಾನಕ್ಕೆ ಕನ್ನಿಕಾ ಹತ್ರ ಬಂದ್ಕೊಂಡು, ನೋಡ್ ಕನ್ನಿಕಾ, ಈ ಮದ್ವೆನ ನಿಲ್ಲಿಸ್ಬೇಕಂತ ನೀನ್ ಎಷ್ಟು ಬೇಕಾದ್ರೂ ಪ್ರಯತ್ನ ಮಾಡು, ಆದ್ರೆ ಯಾವುದೇ ಕಾರಣಕ್ಕೂ ಈ ಮದ್ವೆ ನಿಲ್ಸಕ್ಕೆ ನಿನ್ನಿಂದ ಸಾಧ್ಯನೇ ಇಲ್ಲ. ಅದ್ ಎಷ್ಟೇ ಅಡೆತಡೆ ಬಂದ್ರುನು ನಾನ್ ಮಾತ್ರ ಕಿಶನ್ ಮತ್ತೆ ಪೂಜಾ ಮದ್ವೆನ ಮಾಡಿಸಿ ಮಾಡಿಸ್ತೀನಿ. ನೀನು ಮದ್ವೆ ಕಾಗದದಲ್ಲಿ ಪ್ರಿಂಟ್ ಅನ್ನ ಮಿಸ್ಟೇಕ್ಸ್ ಚೇಂಜ್ ಮಾಡಿದಿ ಅಂತ ನನ್ಗೇನೆ ಗೊತ್ತಾಯ್ತು ನೋಡು. ನೀನ್ ಇವಾಗ ಚಿಕ್ಕ ಹಾಲನ್ನ ತೆಗ್ದ್ಬಿಟ್ಟು ದೊಡ್ಡ ಹಾಲನ್ನ ಏನಾದ್ರೂ ಬದಲಾಯಿಸದಿದ್ರೆ ನಾನ್ ಅದ್ರಲ್ಲಿ ಮದ್ವೆನ ಕ್ಯಾನ್ಸಲ್ ಮಾಡಿ ಮದ್ವೆನ ನಿಲ್ಲಿಸ್ತೀನಂತ ನೀನೇನಾದ್ರೂ ಅನ್ಕೊಳ್ಳೋದಿದ್ರೆ ಅದು ನಿನ್ ತಪ್ಪು ಕಲ್ಪನೆ. ಅದೇ ನೀನ್ ಅನ್ಕೊಂಡಿರುವ ಪ್ರಿಂಟ್ ಹಾಕ್ಸಿರುವ ಅದೇ ದೊಡ್ಡ ಹಾಲಲ್ಲೇನೆ ಕಿಶನ್ ಮತ್ತೆ ಪೂಜಾ ಮದ್ವೆನ ನಾನ್ ಮಾಡ್ಸಿ ಮಾಡಿಸ್ತೀನಿ, ನೋಡ್ತಾ ಇರು, ಇದು ನಾನ್ ನಿನ್ಗೆ ಹಾಕಿರೋ ಚಾಲೆಂಜ್ ಅಂತ ಭಾಗ್ಯ ಹೇಳ್ಬಿಟ್ಟು ಕಾಮತ್ ಅವ್ರಿಗೆ ಕಾಗದ ಕೊಡೋಕಂತ ಆಗ ಕಾಮತ್ ಅವ್ರಿಗನ್ನ ವೇಟ್ ಮಾಡ್ತಾ ಇರ್ತಾಳೆ ಭಾಗ್ಯ. ಭಾಗ್ಯನ್ ಮಾತನ್ನ ಕೇಳಿಸ್ಕೊಂಡು ಕನ್ನಿಕಾ ಮತ್ತೆ ಮೀನಾಕ್ಷಿ ಮಾತ್ರ ತುಂಬಾನೇ ಶಾಕ್ ಇಂದ ಮುಖ ಮುಖ ನೋಡ್ಕೊಂತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.